ನಮಸ್ಕಾರ, ನಾನು ನಿಮ್ಮ ಅರುಣ ರಜಪೂತ್. ಸದ್ಯ ಈ ವಿಡಿಯೋ ಇಲ್ಲಿ ನೋಡ್ತಿದ್ದೀರಲ್ಲ, ಈ ವಿಡಿಯೋ ನಮ್ಮ ಕರ್ನಾಟಕದ ಶಿವಮೊಗ್ಗದಲ್ಲಿ ನಡೆದಿರುವಂಥ ಘಟನೆ ಅಂತ ಹೇಳಲಾಗುತ್ತೆ. ಶಿವಮೊಗ್ಗ ಈ ಘಟನೆಯಲ್ಲಿ ಸುಮಾರು ಇದೊಂದು 6 ತಿಂಗಳ ಹಿಂದ್ಗಡೆ ವಿಡಿಯೋ ಅಂತಲೂ ಕೂಡ ಹೇಳ್ತಿದ್ದಾರೆ. ಸದ್ಯಕ್ಕೆ ನನಗೀಗ ವಿಡಿಯೋ ಈಗ ಸಿಕ್ಕಿದೆ. ನಿಜವಾಗ್ಲೂ ಕೂಡ ದೆವ್ವ ಇಲ್ಲ, ಹಾಗೆ ಹೀಗೆ ಬರೀ ಇವೆಲ್ಲ ಅಂತೆ ಕಂತೆ ಅಂತ ಎಲ್ಲ ಹೇಳ್ತಾರಲ್ಲ, ಅಂಥವ್ರಿಗೋಸ್ಕರ ಈ ವಿಡಿಯೋ. ಮತ್ತು ದೆವ್ವ ಅನ್ನೋದು ಇದೆ ಅನ್ನೋದಕ್ಕೆ, ಈಗ ದೇವರು ಅಂತ ಇದೆ ಅಂತ ನಾವು ನಂಬ್ತೀವಿ ಅನ್ನೋದಾದರೆ ದೆವ್ವ ಇದೆ ಅನ್ನೋದು ಕೂಡ ನಂಬಬೇಕಾಗುತ್ತೆ. ಸದ್ಯ ಇದು ಶಿವಮೊಗ್ಗದಲ್ಲಿರುವಂಥ ಒಂದು ಪೆಟ್ರೋಲ್ ಬಂಕಲ್ಲಿ ಹುಡುಗರು ಕೆಲಸ ಮಾಡ್ತಿರ್ತಾರೆ. ಆದರೆ ಒಬ್ಬ ಹುಡುಗಂದು ಬರ್ತಡೇ ಕೂಡ ಇರುತ್ತೆ. ಅದಕ್ಕೆ ಪೆಟ್ರೋಲ್ ಬಂಕಲ್ಲಿ ಎಲ್ಲ ಮುಗಿದ ನಂತರ ರಾತ್ರಿ 10 ಹತ್ತುವರೆಯಲ್ಲಿ ಕೇಕ್ ಕಟ್ ಮಾಡಿ ಅಲ್ಲಿಂದ ಹೊರಡೋಕ್ಕೆ ಅಂತ ಹೋಗ್ತಾರೆ. ಕೇಕ್ ಕಟ್ ಮಾಡಬೇಕಾದ್ರೆ ಕರೆಕ್ಟಾಗಿ ನೀವು ವೀಡಿಯೋದಲ್ಲಿ ಗಮನಿಸಿ, ಹಿಂದ್ಗಡೆ ವೈಟ್ ಕಲರಾಗಿ ಪಾಸ್ ಆಗ್ತದೆ. ಹಿಂದ್ಗಡೆ ವೈಟ್ ಕಲರ್ ಆಗಿ ಪಾಸ್ ಆಗ್ತದೆ. ಈ ಹಿಂದೆನೂ ಕೂಡ ಈ ಪೆಟ್ರೋಲ್ ಬಂಕ್ ಹತ್ರ ದೆವ್ವ ಇದೆ ಹಾಗೆ ಹೀಗೆ ಅಂತ ಹೇಳಿ ಸಾಕಷ್ಟು ಜನ ಮಾತಾಡ್ತಿದ್ರಂತೆ. ಅಂದರೆ ರಸ್ತೆಯಲ್ಲಿ ಒಬ್ಬರು ಅಪಘಾತವಾಗಿ ತೀರಿ ಹೋದ ನಂತರ ಈ ಸಮಸ್ಯೆಯಲ್ಲಿ ಎದುರಾಯಿತು ಅಂತಲೂ ಕೂಡ ಹೇಳ್ತಾರೆ. ಸದ್ಯ ಆ ಪೆಟ್ರೋಲ್ ಬಂಕಿಗೆ ಹುಡುಗರು ಕೆಲಸ ಮಾಡೋಕ್ಕೆ ಕೂಡ ಹೆದರ್ತಾರೆ ಅಂತಲೂ ಸಹ ಇಲ್ಲಿ ಹೇಳಲಾಗ್ತಿದೆ. ನೀವು ಈ ದೆವ್ವದ ಬಗ್ಗೆ, ಈ ವಿಡಿಯೋ ಬಗ್ಗೆ ಪರ್ಟಿಕ್ಯುಲರ್ ಏನು ಅನಿಸುತ್ತೆ ಅಂತ ಕೂಡ ನೀವು ಕಮೆಂಟ್ ಮಾಡಿ. ಈ ಹಿಂದೆ ಒಂದು ವಿಡಿಯೋ ನಾನು ದೆವ್ವದ್ದು ಹಾಕಿದ್ದೆ, ತುಂಬಾ ವೈರಲ್ ಆಯಿತು. ತುಂಬಾ ಆ ವಿಡಿಯೋ ಬಗ್ಗೆ ಪ್ರೀತಿನೂ ಕೊಟ್ಟಿದ್ದೀರಾ, ತುಂಬ ಲೈಕ್ ಕೊಟ್ಟಿದ್ದೀರಾ, ಚೆನ್ನಾಗಿ ಓಡಿದೆ ಕೂಡ. ಸದ್ಯ ಇದೇ ಥರ ನನಗೆ ಕೋಪ್ರೇಟ್ ಮಾಡಿದವರು ನಾನು ಸಾಧ್ಯವಾದಷ್ಟು ನಾನು ರಿಯಲ್ ಎಲ್ಲೆಲ್ಲ ಹಾರರ್ಗಳು ಪ್ಲೇಸಸ್ ನಡೆದಿದೆ ಅಂತ ವೀಡಿಯೋಗಳನ್ನ ತರಕ್ಕೆ ನಿಮ್ಮ ಮುಂದೆ ಪ್ರಯತ್ನ ಪಡ್ತೀನಿ. ನಿಮಗೆ ಅನಿಸುತ್ತೆ ಅಂತ ಕೂಡ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.